ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ತಂದೆ ನಡೆನುಡಿಗಳನ್ನು ಸಮನ್ವಯ ಮಾಡಿಕೊಂಡು ಮುಂದೆ ಸಾಕ್ತಾರೆ. ಭಕ್ತಿ ಸುಭಾಷೆಯ ನುಡಿವೆ, ನುಡಿದಂತೆ ನಡೆವೆ, ನುಡಿಯೊಳಗೆ ನಡೆಯ ಪೂರೈಸುವೆ. ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿ, ಒಂದು ಜವೆ ಕೊರತೆಯಾದಡೆ ಎನ್ನನ್ನು ಅದ್ದಿ ನೀನು ಎದ್ದು ಹೋಗ ಕೂಡಲ ಸಂಗಮ ದೇವ ಅಂತ ಪ್ರಾರ್ಥಿಸುವಾಗ ನನ್ನ ನಡೆ ನುಡಿಯೊಳಗೆ ಒಂದು ಸ್ವಲ್ಪ ಕೊಂಚವೂ ಕೂಡ ವ್ಯತ್ಯಾಸವಾದರೆ ನನ್ನನ್ನು ನರಕದಲ್ಲಿ ಅದ್ದಿ ನೀನು ಎದ್ದು ಹೋಗು ಅನ್ನುವ ಬಸವ ತಂದೆ ಇವತ್ತಿನ ರಾಜಕೀಯ ವ್ಯಕ್ತಿಗಳಿಗೆ, ನಾಯಕರುಗಳಿಗೆ ಆದರ್ಶವಾಗಿ ಹೇಗೆ ನಿಲ್ತಾರೆ ಅನ್ನೋದು ಒಂದು ಮಾತು. ಆ ದಿನದ ಸಂದರ್ಭದಲ್ಲಿ ಪ್ರಧಾನಿಯಾಗಿ BASAVANNA ಹೇಗೆ ತನ್ನೆಲ್ಲ ಶರಣ ಚಿಂತನೆಗೆ ಆದರ್ಶವಾದರು ಅನ್ನುವಂಥದ್ದು ಒಂದು ಮಾತು. ನಂತರದೊಳಗೆ ಒಬ್ಬ ಭೃತ್ಯಾಚಾರಿಯಾಗಿ BASAVANNA ಹೇಗೆ ಮಾರ್ಗದರ್ಶನ ಮಾಡಿದರು ಅನ್ನೋದನ್ನು ಕೂಡ ನಾವು ಚಿಂತನೆ ಮಾಡಬೇಕಾಗ್ತದೆ. ಬಹಳ ಸುಂದರವಾದ ಒಂದು ವಚನ ಬರ್ತದೆ. ಬಸವ ತಂದೆ ಮಂಚದ ಮೇಲೆ ಕುಳಿತುಕೊಂಡಿದ್ದಾರೆ. ಅವರನ್ನ ಭೇಟಿಯಾಗಲು ಅವರ ಯಾವುದೋ ಒಂದಿಷ್ಟು ಜಂಗಮರು ಮನೆಗೆ ಬರ್ತಾರೆ. ಅವರು ಮನೆಗೆ ಬಂದಾಗ ಮಂಚದ ಮೇಲೆ ಕುಳಿತಿರುವ ಬಸವಣ್ಣನು ದಿಗ್ಗನೆ ಎದ್ದು ನಿಲ್ತಾರೆ. ಅವರ ತಲೆಯೊಳಗೆ ಒಂದು ಯೋಚನೆ ಬರ್ತದೆ, ನಾನು ಎಂತ ಕೆಲಸ ಮಾಡ್ತಾ ಇದ್ದೇನೆ, ನನ್ನನ್ನು ಪ್ರಧಾನಿಯನ್ನ ಭೇಟಿಯಾಗಬೇಕು ಅಂತ ಹಂಬಲಿಸಿ ಬರುವ ಆ ಜನರು ಮನೆಗೆ ಬಂದಾಗ ನಾನು ಎತ್ತರದ ಮೇಲೆ ಕುಳಿತುಕೊಂಡು ಅವರನ್ನ ಸ್ವಾಗತಿಸುವುದೇ ಅಂತ ಬಸವಣ್ಣನವರಿಗೆ ಎಚ್ಚರವಾಗಿ ಅವರು ಹೇಳ್ತಾರೆ. ಎಂಥ ಸುಂದರವಾದ ವಚನ ಭೃತ್ಯಾಚಾರಿ ಬಸವಣ್ಣನವರನ್ನ ನಮಗೆ ಪರಿಚಯ ಮಾಡಿಕೊಡ್ತಾರೆ. BASAVANNA ಹೇಳ್ತಾರೆ, ದೇವಸಹಿತ ಭಕ್ತನೊಬ್ಬನು ಸದ್ಭಕ್ತರ ಬಳಿಗೆ ಬಪ್ಪನಾಗಿ ಎನ್ನಾಳ್ದನು ಬಂದಾಗ ಆಳು ನಾನು ಮಂಚದ ಮೇಲಿರುವುದು ಗುಣವೇ ಹೇಳ ಸಂಗನ BASAVANNA. ಜಂಗಮ ರೂಪದಿಂದ ಸಂಗಮನಾಥ ಬಂದಾನೆಂದು ಎಂದೆಂದು ಮಂಚವನ್ನೇರದ ಭಾಷೆ ಅಂತ BASAVANNA ಹೇಳ್ತಾರಲ್ಲ. ಇವತ್ತಿನ ವ್ಯತ್ಯಾಸ ಅದೆಷ್ಟು ವ್ಯತ್ಯಾಸ ಆಗ್ತಾ ಇದೆ. ಒಂದು ಸಾರಿ ನಾವು ಆಯ್ಕೆ ಮಾಡಿ ಕಳಿಸಿದ ವ್ಯಕ್ತಿ ಪ್ರಭುವಾಗಿ ಸಿಂಹಾಸನದ ಮೇಲೆ ಕುಳಿತುಕೊಂಡಿರುವಾಗ ಅವರ ಹತ್ತಿರಕ್ಕೆ ಕೆಲಸವನ್ನ ಹಂಬಲಿಸಿ ಹೋಗುವ ವ್ಯಕ್ತಿ ತನ್ನ ದೇಹವನ್ನೇ ಬಾಗಿಸಿ ದೈನ್ಯ ಸ್ಥಿತಿಯಲ್ಲಿ ನಿಂತು ಬೇಡುವ ಈ ದಿನದ ಸನ್ನಿವೇಶವನ್ನ ನೆನಪಿಸಿಕೊಂಡಾಗ, ಬೇಡ, ನನ್ನ ಮನೆಗೆ ಜಂಗಮ ರೂಪದಿಂದ ಸಂಗಮನೇ ಬರ್ತಿರ್ಬಹುದು ಅನ್ಕೊಂಡು ಅವರ ಜೊತೆ ಜೊತೆಯಲ್ಲಿ ಕುಂತು ಎಂದೆಂದಿಗೂ ಕೂಡ ಮಂಚವನ್ನೇರುವುದಿಲ್ಲ ಎಂದು ಅವರ ಸರಿಸಮನಾಗಿ ಕುಂತ BASAVANNA ಇವತ್ತಿನ ರಾಜಕೀಯ ವ್ಯಕ್ತಿಗಳಿಗೆ ಏಕೆ ಆದರ್ಶವಾಗ್ತಾ ಇಲ್ಲ? ಒಂದ್ಸರಿ ನಮ್ಮನ್ನೆಲ್ಲ ಕಾಡುವ ಪ್ರಶ್ನೆಗಳು. ಹೀಗಾಗಿಯೇ BASAVANNA ಒಬ್ಬ ಪ್ರಧಾನಿಯಾಗಿ ಮಾರ್ಗದರ್ಶನ ಮಾಡ್ತಾರೆ, ಒಬ್ಬ ಕಿಂಕರನಾಗಿ ಭೃತ್ಯಾಚಾರಿಯಾಗಿ ಮಾರ್ಗದರ್ಶನ ಮಾಡ್ತಾರೆ. ಹೀಗಿದ್ದಾಗ ಅವರ ಅನುಭವ ಮಂಟಪದಲ್ಲಿ ಬಂದಂತ ಏಳ್ನೂರ ಎಪ್ಪತ್ತು ಅಮರ ಗಣಗಳು ಅದೆಂತ ಅದ್ಭುತ ಶಕ್ತಿಯನ್ನು ಹೊಂದಿದ ವ್ಯಕ್ತಿಗಳನ್ನಾಗಿ ನಿರ್ಮಾಣ ಮಾಡ್ತಾರೆ ಬಸವ ತಂದೆ ಅಂದ್ರೆ ನನಗೆ ರೋಮಾಂಚನ ಆಗುತ್ತೆ ಹೇಳುವಾಗ. ಎಂತ ವ್ಯಕ್ತಿಯನ್ನ ನಿರ್ಮಾಣ ಮಾಡ್ತಾರೆ ಬಸವ ತಂದೆ ಅಂತ ಹೇಳಿದ್ರೆ, ಒಂದು ಸಾರಿ ಮಾಧಾರ ಧೂಳಯ್ಯ ಅನ್ನುವ ಒಬ್ಬ ವಚನಕಾರರು ಬರ್ತಾರೆ. ಮಾಧಾರ ಧೂಳಯ್ಯ ವಚನಕಾರ, ಆತನ ಕಾಯಕ ಚಮ್ಮಾರಿಕೆ.
ಆತ ಒಂದು ಸಾರಿ ತನ್ನ ಚಪ್ಪಲಿ ಹೊಲಿಯುವ ಕಾಯಕದಲ್ಲಿ ನಿರತನಾಗಿರುವ ಸಂದರ್ಭದೊಳಗೆ ದೇವರು ಅವನನ್ನು ಪರೀಕ್ಷಿಸಬೇಕು ಅಂತ ಬರ್ತಾರೆ. ಅವನ ಸುತ್ತಮುತ್ತಲೂ ಕೂಡ ಸುತ್ತಾಡ್ತಾರೆ. ಅಲ್ಲಿ ಮಾದಾರ ಧೂಳಯ್ಯ ಅವರನ್ನ ನೋಡುವುದೇ ಇಲ್ಲ. ಆಗ ದೇವರಿಗೆ ಅನಿಸುತ್ತೆ, ಕಾಯಕದಲ್ಲಿ ನಿರತನಾಗಿರುವ ಶರಣ ಈತ, ಈತ ನನ್ನನ್ನು ನೋಡ್ತಾನೆ ಇಲ್ಲ, ಅವನ ಉಳಿಯೊಳಗೆ ನಾನು ಪ್ರತ್ಯಕ್ಷನಾಗಬೇಕು ಅಂತ ದೇವರು ಅವನು ಚಪ್ಪಲಿ ಹೊಲಿಯುವ ಆ ಉಳಿಯೊಳಗೆ ಬಂದು ಪಳಪಳನೆ ಹೊಳೆಯೋದಕ್ಕೆ ಶುರು ಮಾಡ್ತಾನೆ. ಎಷ್ಟು ಆಶ್ಚರ್ಯ ಅಂದ್ರೆ, ಎಷ್ಟೆಷ್ಟು ಹಣವನ್ನ ಗಳಿಸಿದಾದ ಮೇಲೂ ಕೂಡ ಸಂಗ್ರಹವನ್ನ ಮಾಡಿಕೊಂಡು ನೂರು ತಲೆಮಾರುಗಳು ತಿಂದು ಬದುಕುವಷ್ಟು ಹಣವನ್ನ ಗಳಿಸಿದ್ರೂ ಕೂಡ ಗಳಿಸಬೇಕೆನ್ನುವ ಭಾವದೊಳಗೆ ಇರುವ ನಾವುಗಳು ನಮ್ಮ ಕಣ್ಣ ಮುಂದೆ ದೇವರು ಬಂದು ನಿಂತಾಗ ನಾವು ಆತನ ಪಾದಗಳಿಗೆ ಹೋಗಿ ನಮಸ್ಕರಿಸಿ ಒಂದಿಷ್ಟು ವರಗಳನ್ನ ಕೇಳ್ಕೊಳ್ತದ್ದೇವು ನಾವು. ಆದ್ರೆ BASAVANNA ಎಂಥ ವಿಶ್ವಾಸವನ್ನ, ಎಂಥ ವ್ಯಕ್ತಿತ್ವವನ್ನ ಆವತ್ತಿನ ತಳ ಸಮುದಾಯದ ವಚನಕಾರರಲ್ಲಿ ಮೂಡಿಸಿದ್ರು ಅಂತ ಹೇಳಿದ್ರೆ, ಮಾದಾರ ಧೂಳಯ್ಯ ವಚನ ಬರೀತಾರೆ, ಅಟ್ಟಿಯ ಹೊಲೆಯುವ ಉಳಿಯ ಮೊನೆಯಲ್ಲಿ ಪ್ರತ್ಯಕ್ಷನಾದ ಪರಮಾತ್ಮನನ್ನ ಕಂಡು ಇತ್ತಲೇಕಯ್ಯ ಬಂದೆ ಕಾಯದ ತಿತ್ತಿಯ ಹೊತ್ತಾಡುವವನ ಮುಂದೆ, ನಿನಗಿರುವ ಬಹುರೂಪದಿಂದ ರಜತ ಬೆಟ್ಟದ ಮೇಲಕ್ಕೆ ಹೋಗಿ ನಿನ್ನ ಭಕ್ತರ ಉದ್ಧರಿಸು, ನಿನ್ನ ಭಕ್ತರ ಟಾವಿನಲ್ಲಿಗೆ ಹೋಗಿ ಅವರಿಗೆ ಮುಕ್ತಿಯ ಮಾಡು, ಇಲ್ಲವೇ ಕಾಮಧೂಮ ಧೂಳೇಶ್ವರನ ಕರುಣದಿಂದ ನೀನೇ ಬದುಕು ಹೋಗು, ನನಗೆ ನೀನು ಬೇಡ ಅಂತ ಹೇಳ್ಬೇಕಾದ್ರೆ BASAVANNA ಎಂತ ಸ್ವಾಭಿಮಾನಿ ಕಾಯಕನಿಷ್ಠ ಶರಣರನ್ನ ಆವತ್ತು ಸೃಷ್ಟಿ ಮಾಡಿದ್ರು ಅನ್ನೋ ಕಾರಣಕ್ಕಾಗಿಯೇ ಅಂತ ಸ್ವಾಭಿಮಾನಿ ತಳ ಸಮುದಾಯದ ವಚನಕಾರರೆಲ್ಲ ಅದ್ಭುತವಾದ ವ್ಯಕ್ತಿಗಳಾಗಿ ಇನ್ನೂ ಕೂಡ ಜನಮಾನಸದಲ್ಲಿ ಅಚ್ಚಳಿಯದ ಮಾಸದ ರೂಪವಾಗಿ ನಿಂತಿದ್ದಾರಲ್ಲ, ಅದು ಬಸವಣ್ಣವರ ವ್ಯಕ್ತಿತ್ವ. ಮಾದಾರ ಧೂಳಯ್ಯ ಅವರ ಅದ್ಭುತವಾದ ವ್ಯಕ್ತಿತ್ವವನ್ನ ನಮ್ಮ ಕಣ್ಮುಂದೆ ತಂದು ಕೊಡ್ತದೆ ಅಂತ. ಇನ್ನೊಂದು ಸಂದರ್ಭ ಬರ್ತದೆ, ಬಸವಣ್ಣವರ ಈ ಅದ್ಭುತವಾದ ವ್ಯಕ್ತಿತ್ವಕ್ಕೆ ಮಾರು ಹೋದಂತಹ ವ್ಯಕ್ತಿಗಳು ಅದೆಂತಹ ಆತ್ಮವಿಶ್ವಾಸದ ಕಣಿ ಆಗ್ತಾರೆ ಅನ್ನೋದಕ್ಕೆ ಇನ್ನೊಂದು ಮಾತು ಬರ್ತದೆ. ಬಾಪು ಲದ್ದೆಯ ಸೋಮಣ್ಣ ಅನ್ನುವಂತ ಒಂದು ವಚನಕಾರ ಬರ್ತಾರೆ. ಅವರ ಹೆಂಡತಿಗೆ ಮೈಯೊಳಗೆ ಹುಷಾರಿಲ್ಲ. ಆ ಸಂದರ್ಭದಲ್ಲಿ ಆಕೆ ಸೋಮಣ್ಣನವರಲ್ಲಿ ಕೇಳ್ಕೊತಾರೆ, ನೋಡಿ ಸೋಮಣ್ಣ, ನಾನು ಕಾಯಿಲೆಯಿಂದ ಬಳಲ್ತಾ ಇದ್ದೀನಿ, ನೀವು ಶಿವಭಕ್ತರಾಗಿದ್ದೀರಿ, ನನ್ನ ಸಲುವಾಗಿ ಆ ಪರಮಾತ್ಮನಲ್ಲಿ ಪ್ರಾರ್ಥಿಸಬೇಕು ನೀವು ಅಂತ ಕೇಳಿದಾಗ ಲದ್ದೆಯ ಸೋಮಣ್ಣ ಏನನ್ನೂ ಕಲಿಯದ ಲದ್ದೆ ಆಯುವ ಕಾಯಕದ ಸೋಮಣ್ಣ ಹೇಳ್ತಾರೆ, ಆವ ಕಾಯಕವಾದರೂ ಸ್ವಕಾಯಕವ ಮಾಡಿ ಗುರು ಲಿಂಗ ಜಂಗಮದ ಮುಂದೆ ಇಟ್ಟು ಒಕ್ಕುದ ಕೊಂಬು ಮಿಕ್ಕುದ ಹಾರೈಸಿ, ವ್ಯಾಧಿ ಬಂದರೆ ನರಳು, ಬೇನೆ ಬಂದರೆ ವರಲು, ಸಾವು ಬಂದರೆ ಸಾಯಿ, ಇದಕ್ಕೆ ಆ ದೇವರ ಹಂಗೇಕೆ ಬಾಪು ಲದ್ದೆಯ ಸೋಮ ಅಂತ ಹೇಳ್ತಾರಲ್ಲ, ಇದು ಎಂತ ಅದ್ಭುತವಾದ ವ್ಯಕ್ತಿತ್ವ ನಿರ್ಮಾಣ ಮಾಡ್ತಾರೆ ಬಸವ ತಂದೆ ಅಂತ ವ್ಯಕ್ತಿಯನ್ನ ನಿರ್ಮಾಣ ಮಾಡ್ತಾರೆ ಅನ್ನೋದನ್ನ ನೆನಪಿಸ್ಕೊಂಡಾಗ BASAVANNA ವ್ಯಕ್ತಿಗಳ ನಿರ್ಮಾಣವನ್ನ ಮಾಡುವುದರ ಮೂಲಕವಾಗಿಯೇ ರಾಷ್ಟ್ರ ನಿರ್ಮಾಣ ಮಾಡಬೇಕು ಅಂತ ಹಂಬಲಿಸ್ತಾರೆ. ಸ್ವಾಭಿಮಾನದ ಪ್ರತೀಕವಾದ ವ್ಯಕ್ತಿಗಳನ್ನ ನಿರ್ಮಾಣಿಸಬೇಕು, ನಿರ್ಮಾಣ ಮಾಡಬೇಕು ಅಂತ ಹಂಬಲಿಸ್ತಾರೆ.
ಲಂಚ ವಂಚನಕ್ಕೆ ಕೈಯಾನದ ಬಾಸೆ, ಬಟ್ಟೆಯೊಳಗೆ ಹೊನ್ನ ವಸ್ತ್ರ ಬಿದ್ದಿದ್ದೊಡೆ, ಎನಗೆ ಬೇಕೆಂದು ಎತ್ತಿಕೊಂಡೆನಾದಡೆ, ನಿಮ್ಮಾಣೆ ನಿಮ್ಮ ಪ್ರಮತರಾಣೆ ತಲೆದಂಡ. ಅದೇ ಅದೇನು ಕಾರಣವೆಂದರೆ ನೀವಿಕ್ಕಿದ ಭಿಕ್ಷೆಯ ಲಿಪ್ಪೆನಾಗಿ ಅಳಿಮನವ ಮಾಡಿ ಪರದ್ರವ್ಯಕ್ಕೆ ಆಶೆ ಮಾಡಿದೊಡೆ ಎನ್ನನ್ನು ನರಕದಲ್ಲಿ ಅದ್ದಿ ನೀನು ಎದ್ದು ಹೋಗ ಶಂಭು ಜಕ್ಕೇಶ್ವರ ಅನ್ನುವಂತಹ ಕಸಗುಡಿಸುವ ಸತ್ಯಕ್ಕನಲ್ಲಿ ಲಂಚವಚ್ಚನಕ್ಕೆ ಕೈಯಾಣದ ಭಾಷೆ ಅನ್ನುವ ಮಾತನ್ನ ಹೇಳಿಸ್ತಾರಲ್ಲ BASAVANNA, ಅದೆಂತ ಪ್ರಾಮಾಣಿಕತೆಯನ್ನ ಬಿತ್ತಾರೆ. ಆದರೆ I A ಎಸ್ಗಳಾಗಿ, ಅಧಿಕಾರಿಗಳಾಗಿ, ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿ, ಅದೆಷ್ಟು ಮಂತ್ರಿವರ್ಯರಾಗಿ ಹಗರಣಗಳಲ್ಲಿ ಸಿಲುಕಿ ನಮ್ಮ ಎಲ್ಲ ವ್ಯಕ್ತಿತ್ವವನ್ನೇ ಮಾರಿಕೊಂಡು ಬದುಕ್ತಾ ಇರುವ ಈ ಸಂದರ್ಭದೊಳಗೆ ಕಸಗುಡಿಸುವ ಸತ್ಯಕ್ಕನಲ್ಲಿ BASAVANNA ತುಂಬಿದ ಆ ಪ್ರಾಮಾಣಿಕತೆಯ ಬೀಜ ಅದೆಂಥದ್ದು, ಅದೆಂಥ ವಿಶ್ವಾಸದ ಮೂಲಕವಾಗಿ ಪ್ರಾಮಾಣಿಕ ವ್ಯಕ್ತಿಗಳ ನಿರ್ಮಾಣ ಮಾಡಿ ದೇಶವನ್ನ ಕಟ್ಟಬೇಕು, ಕಲ್ಯಾಣ ರಾಜ್ಯವನ್ನ ಕಟ್ಟಬೇಕು, ವೆಲ್ಫೇರ್ ಸ್ಟೇಟ್ ಅನ್ನ ಕಟ್ಟಬೇಕು ಅಂತ ಹಂಬಲಿಸ್ತಾರಲ್ಲ BASAVANNA, ಅವರು ನಮ್ಮ ಮುಂದೆ ಆದರ್ಶವಾಗಿ ನಿಲ್ತಾರೆ. ಅಂತ ಬಸವ ತಂದೆ ಮತ್ತೆ ಮತ್ತೆ ಬದುಕಬೇಕು ಅನ್ನುವಂಥ ಆಶೆನೇ ನಮ್ಮೆಲ್ಲರದು. ಅದಕ್ಕಾಗಿಯೇ ಅಲ್ಲಮಗಳು, ಅಲ್ಲಮ ಪ್ರಭುದೇವರು ಒಂದು ಮಾತು ಹೇಳ್ತಾರೆ, ಮರ್ತ್ಯಲೋಕದ ಮನೆ ಹಾಳಾಗಬಾರದೆಂದು ಕರ್ತ ನಟ್ಟಿದನಯ್ಯ ಒಬ್ಬ ಶಿವಶರಣನನ್ನ. ಆ ಶಿವಶರಣ ಕಲ್ಯಾಣವೆಂಬ ಶಿವಪುರವ ಕೈಲಾಸವನ್ನಾಗಿ ಮಾಡಿ ಮರ್ತ್ಯಕ್ಕೂ ಮಹಾಮನೆಗೂ ನಿಚ್ಚನಿಕೆಯಾಗಿ ನಿಂತ ಅಂತ ಹೇಳ್ತಾರೆ. ಅದು ಬಸವಣ್ಣನವರ ಶಕ್ತಿ. ನನಗೆ ರೋಮಾಂಚನ ಆಗುತ್ತೆ. ಬಸವ ತಂದೆ ಲಿಂಗಭೇದ, ವರ್ಣಭೇದ, ಆಶ್ರಮ ಭೇದ ಎಲ್ಲವನ್ನ ಮೆಟ್ಟಿ ನಿಂತಾರೆ. ಆ ದಿನದ ಸಂದರ್ಭದಲ್ಲಿ ಜೀವ ಶವಗಳಾಗಿ ಬಿದ್ದಿದ್ದಂಥ ಜನರೊಳಗೆ ಆತ್ಮವಿಶ್ವಾಸವನ್ನ ಮೂಡಿಸ್ತಾರೆ. ಆ ಸಂದರ್ಭದಲ್ಲಿ ಹತ್ತಿರಕ್ಕೂ ಬಿಡದೆ ದೂರ ಸರಿಸ್ತಾ ಇದ್ದಂತಹ ದಲಿತರ ಆ ಬದುಕನ್ನ ಕಂಡು ಮಮ್ಮಲ ಮರುಗ್ತಾರೆ. ಅವರು ಹೇಳುವ ಒಂದು ವಚನ ಬಹುಶಃ ಹನ್ನೆರಡನೇ ಶತಮಾನದ ಹಿಂದೆ ಯಾವೊಬ್ಬ ವ್ಯಕ್ತಿಯೂ ಕೂಡ ಹೇಳಲಾರದ ಅದ್ಭುತವಾದ ವಚನವನ್ನ ಬಸವ ತಂದೆ ನಮಗ್ ಕೊಡ್ತಾರೆ. ಹೊಲೆ ಮಾದಿಗನೊಬ್ಬ ಲಿಂಗ ಕಟ್ಟಿಕೊಂಡು ಬಂದಡೆ ಅವನ ಮನೆಯ ಶುನಕಂಗೆ ಪಂಚವಾದ್ಯಗಳ ನೈವೇದ್ಯ ಕೊಡುವೆ, ಅವನ ಬಾಯೊಳಗಿನ ತಾಂಬೂಲ ಮೆಲ್ಲುವೆ, ಅವನ ಬೀಳ್ ಉಡುಗೆಯ ಉಡುವೆ, ಅವನು ಬಿಟ್ಟಿರುವ ಪಾದರಕ್ಷೆಯ ಕಾಯ್ದು ಬದುಕುವೆ ಕೂಡಲ ಸಂಗಮ ದೇವ ಅಂತ. ಯಾವೊಬ್ಬ ವ್ಯಕ್ತಿಗಳು ಕೂಡ ಇನ್ನೂ ಕೂಡ ನಾವು ಆ ಜಾತಿಯ ಕೂಪದಿಂದ ಹೊರಗೆ ಬರದೆ ತತ್ತರಿಸ್ತಾ ಇರುವ ಸಂದರ್ಭದಲ್ಲಿ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿಯೇ ಆ ದಲಿತರನ್ನ ಅಯ್ಯ, ಬಪ್ಪ, ಅಪ್ಪ ಅಂತ ಅಪ್ಪಿಕೊಂಡು ಮುದ್ದಾಡಿದ್ರಲ್ಲ, ಇದು ಬಸವ ತಂದೆ ಆ ದಿನ ಕಟ್ಟ ಬಯಸಿದ ಸಮಾಜ. ಇವತ್ತಿಗೂ ಕೂಡ ನಾವು ಅದನ್ನ ನೆನಪಿಸ್ಕೊಳ್ತಾನೆ ಇದ್ದೇವೆ, ಆ ದಿಶೆಯಲ್ಲಿ ನಮ್ಮ ಹೆಜ್ಜೆಗಳನ್ನ ಹಾಕ್ತಾನೇ ಇದ್ದೇವೆ ಅನ್ನುವಂಥ ಭಾವದೊಂದಿಗೆ ನಾನು ಆ ಶರಣರನ್ನ ನೆನಪಿಸ್ಕೊಳ್ಳೋದಕ್ಕೆ ನನಗೆ ಬಹಳ ಖುಷಿ ಅನಿಸ್ತದೆ. ಶರಣರ ನೆನೆದಾರ ಸರಗಿಯ ಇಟ್ಟಂಗ, ಅರಳ ಮಲ್ಲಿಗೆ ಮುಡಿದಂಗ, ಅರಳ ಮಲ್ಲಿಗೆ ಮುಡಿದಂಗ ಕಲ್ಯಾಣ ಶರಣರ ನೆನೆಯೋ ಎಲೆ ಮನವೇ ಅಂತ ತಾಯಿ ಪ್ರಾರ್ಥಿಸ್ತಾರಲ್ಲ, ಆ ಶರಣನ ನೆನಪಿಸ್ಕೊಳ್ತಾನೆ ನಮ್ಮ ಸುಂದರ ಬದುಕನ್ನ ಕಟ್ಟಿಕೊಳ್ಳೋಣ. ಈ ದಿನದ ಸಮಾಜದ ಓರೆ ಕೋರೆಗಳನ್ನೆಲ್ಲ ತಿದ್ದಿ BASAVANNA ಕಟ್ಟ ಬಯಸಿದ ಸಮಾಜವನ್ನ ಕಟ್ಟುವ ಕೈಂಕರ್ಯಕ್ಕೆ ನಾವೆಲ್ಲ ನಮ್ಮನ್ನ ತೊಡಗಿಸ್ಕೊಳ್ಳೋಣ ಅನ್ನುವಂಥ ಮಾತು ನಮ್ಮೆಲ್ಲರ ಭಾವದೊಳಗೆ ಬರ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.